C M Siddaramaiah ಸರಣಿ ಸಭೆಗಳನ್ನ ನಡೆಸಿ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಸಭೆಯಲ್ಲಿ ಏನೆಲ್ಲ ಆಯಿತು, ಸರ್ಕಾರ ಯಾವ ನಿರ್ಧಾರವನ್ನ ತೆಗೆದುಕೊಂಡಿದೆ, ರೈತರ ಒತ್ತಾಯದ ಮೇರೆಗೆ ರಾಜ್ಯ ಸರ್ಕಾರ ಈಗ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದೆ. ಐವತ್ತು ರೂಪಾಯಿ ಸರ್ಕಾರ ಕೊಡುತ್ತೆ, ಐವತ್ತು ರೂಪಾಯಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡ್ತಾರೆ. ಒಂದೇ ಕಂತಲ್ಲಿ ಕೊಡ್ತಾರಾ ಅಂತ ಹೇಳಿದ್ರೆ ಇಲ್ಲ. ಮೂರು ಸಾವಿರದ ಇನ್ನೂರು ರೂಪಾಯಿ ಮೊದಲ ಕಂತಲ್ಲಿ ಕೊಡ್ತಾರೆ, ನೂರು ರೂಪಾಯಿ ಈ ಹೆಚ್ಚುವರಿಯಾಗಿ ನೂರು ರೂಪಾಯಿ ಏನಿದೆಯಲ್ವಾ ಇದನ್ನ ಆರು ತಿಂಗಳಲ್ಲಿ ಕೊಡಬೇಕು ಅಂತ ಹೇಳಿ. ಆರು ತಿಂಗಳಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ರೈತರ ಒಂದು ಬೇಡಿಕೆ ಇತ್ತು, ಬಾಕಿ ಬಿಲ್ಲನ್ನು ಕೊಡ್ತಾ ಇಲ್ಲ ಅಂತ. ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಬಾಕಿ ಬಿಲ್ಲನ್ನು ಕೊಡ್ತಾ ಇಲ್ಲ ಅಂತ. ಈಗಾಗಲೇ ಬಾಕಿ ಬಿಲ್ಲನ್ನೇ ಕೊಡ್ತಾ ಇಲ್ಲ, ಹೀಗೆ ಹೆಚ್ಚುವರಿ ಕೊಡ್ತಾರಾ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಇದ್ರ ಜೊತೆಗೆ ಸರ್ಕಾರದ ಈ ನಿರ್ಧಾರದಿಂದ ಗೆದ್ದದ್ದು ಯಾರು? ರೈತರು ಗೆದ್ರ, ಸರ್ಕಾರ ಗೆದ್ದಿದ್ದ, ಸಕ್ಕರೆ ಕಾರ್ಖಾನೆ ಮಾಲೀಕರು ಗೆದ್ರ? ಈ ಮೂರು ಪ್ರಶ್ನೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ನಾನು ಆರಂಭಿಸ್ತೀನಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಬಿಜೆಪಿ ವಕ್ತಾರರಾಗಿರುವಂತಹ ಲೋಹಿತ್ ಅವರು, ಜೆ ಡಿ ಎಸ್ ವಕ್ತಾರರಾಗಿರುವಂತಹ ನಾಗೇಂದ್ರ ಬಾಬು ಅವರು ಇದ್ದಾರೆ, ಕಾಂಗ್ರೆಸ್ ವಕ್ತಾರರಾಗಿರುವಂತಹ ಆನಂದ್ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದಿಂದ ರವೀಶ್ ದಾಸಪ್ಪನವರಿದ್ದಾರೆ. ನಾಲ್ಕು ಜನಕ್ಕೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಆನಂದ್ ಸರ್, ರೈತರು ಕೂಡ ಸಂಭ್ರಮಾಚರಣೆ, ರಾಜ್ಯ ಸರ್ಕಾರ ಕೂಡ ಒಂದು ನಿರ್ಧಾರಕ್ಕೆ ಬಂದಿದೆ, ಏನು ಹೇಳ್ತೀರಿ? ಫಸ್ಟ್ ರಿಯಾಕ್ಷನ್ ತಗೊಂಡು ಹೋಗ್ತೀನಿ.
ಮೊದಲನೇದಾಗಿ ಕರ್ನಾಟಕದ ರೈತ ಬಾಂಧವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ರೈತರ ಪರ ನಿಂತಹ ಕರ್ನಾಟಕ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಕಬ್ಬು ಸಚಿವರಾದಂಥ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು ಮತ್ತು ಎಲ್ರಿಗೂ ಕೂಡ ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸ್ಪಂದಿಸಿದ್ರು, ಎಸ್ಪೆಷಲಿ ಮಾಧ್ಯಮ ಮಿತ್ರರು, ಯಾವುದೇ ಇದು ಇದು ಉತ್ ಇದು ಮಾಡದೆ, ಉತ್ಪ್ರೇಕ್ಷೆ ಮಾಡದೆ, ಯಾರಿಗೂ ಯಾವುದೋ ಮಿಸ್ಗೈಡ್ ಮಾಡದೆ ಎಲ್ಲನೂ ಒಳ್ಳೆ ರೀತಿಯಲ್ಲಿ ತೋರಿಸಿ ಒಂದು ಹಂತಕ್ಕೆ ಸು ಸುಲಲಿತವಾಗಿ ಮುಗ್ದಿದೆ.
ಓಕೆ. ಹ್ಞೂ
ಮಾಧ್ಯಮ ಮಿತ್ರರು ಭಾಳ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಆಮೇಲೆ ಪೊಲೀಸ್ ಸಿಬ್ಬಂದಿ ಎಲ್ಲರಿಗೂ, ಪೊಲೀಸ್ ಸಿಬ್ಬಂದಿಯವ್ರಿಗೆ ಆಗ್ಬೋದು, ಎಲ್ಲರೂ ಕೂಡ ಇಲ್ಲಿ ಇದು ಮಾಡಿದ್ದಾರೆ.
ಹ್ಞೂ
ಆಮೇಲೆ ಮತ್ತೊಂದು ನನ್ನ ಕಳಕಳಿಯ ಮನವಿ ರೈತ ಬಾಂಧವರಲ್ಲಿ, ಯಾವುದೇ ತರಹದ ಹೂವಾಪೋಹ ಆಗ್ಬೋದು, ಕ ಇದಾಗ್ಬೋದು, ಅವುಗಳಿಗೆ ಯಾವುದಕ್ಕೂ ತಾವು ತಲೆ ಕೆಡಿಸ್ಕೊಳ್ಳದೆ ಶಾಂತ ರೀತಿಯಲ್ಲಿ ವರ್ತಿಸಿದ್ದೀರಾ. ಎಲ್ಲೋ ಕೆಲವು ಕಿಡಿಗೇಡಿಗಳು ಕಲ್ಲು ತೂರಾಟ ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತಾರೆ, ಅವ್ರಿಗೆಲ್ಲ ಕಾನೂನು ತನ್ನ ಕ್ರಮ ಕೈಗೊಳ್ಳುತ್ತೆ. ಮೊದಲನೇದಾಗಿ ನಾನು ಹೇಳಕ್ಕೆ ಬಯಸೋದೇನು ಅಂದರೆ ಕಬ್ ಈ ರೈತ ಸಮುದಾಯಕ್ಕೆ ಅಭಿನಂದನೆಗಳು. ಮತ್ತು ಈಗೇನು ಈ ಸಮಸ್ಯೆ ಏನಿದೆ, ಈ ಸಮಸ್ಯೆ ಒಂಬತ್ತು ದಿವಸಗಳಿಂದ ನಡೀತಾ ಇತ್ತು. ರೈತರ ಪ
ಆನಂದ್ ಸರ್, ಆನಂದ್ ಸರ್ ಒಂದು ನಿಮಿಷ, ಅದು ಫಸ್ಟ್ ರಿಯಾಕ್ಷನ್ ತಗೊಬಿಡ್ತೀನಿ, ಆಮೇಲೆ ಕುಲಂಕುಷವಾಗಿ ಮಾತಾಡೋಣ. ರವಿ ಸರ್, ಫಸ್ಟ್ ರಿಯಾಕ್ಷನ್ ಈ ನಿರ್ಧಾರದ ಬಗ್ಗೆ.
ಆಯಿತು, ಆಗ್ಬೋದು ಆಗ್ಬೋದು ಆಯ್ತು.
ಸರ್, ಇಲ್ಲಿ ಸನ್ಮಾನ್ಯ siddaramaiah ಅವರಿಗೆ ಅಭಿನಂದಿಸಬೇಕು. ಅದೇ ರೀತಿ ಅವರು ನೋಡಿ ಮೂರು ಜನಕ್ಕೂ ನ್ಯಾಯ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಜನ ಗೆದ್ದಿದ್ದಾರೆ, ರೈತರು ಗೆದ್ದಿದ್ದಾರೆ, ಸಕ್ಕರೆ ಕಾರ್ಖಾನೆಯವರು ಗೆದ್ದಿದ್ದಾರೆ, ಸರ್ಕಾರನೂ ಗೆದ್ದಿದೆ, ಜಿಲ್ಲಾಡಳಿತನೂ ಗೆದ್ದಿದೆ.
ಹ್ಮ್ ಹ್ಮ್
ಎಲ್ರಿಗೂ ಇವರು ಕೌಟಿಲ್ಯ ನೀತಿನ ಇಲ್ಲಿ ಅಳವಡಿಸಿಕೊಂಡು ಅವರು ಎಲ್ರಿಗೂ ನ್ಯಾಯ ಒದಗಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಹ್ಮ್
ಅವ್ರಿಗೆ ಅಭಿನಂದನೆಗಳು. ಇದೇ ರೀತಿ ಯಾವುದೇ ರೀತಿಯ ರಾಜ್ಯದ ಸಮಸ್ಯೆಗಳು ಬಂದಾಗ ಇದೇ ರೀತಿ ತಕ್ಷಣಕ್ಕೆ ಅವರು ಕ್ರಮ ಕೈಗೊಂಡು, ಇದು ಒಂಬತ್ತು ದಿನ ಆಗಿದೆ, ಇನ್ನೊಂದು ಸ್ವಲ್ಪ ಬೇಗ ಬಗೆಹರಿಸಿದ್ರೆ ಇವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಗೌರವ ಸಿಗ್ತಾ ಇತ್ತು ಅಂತ ನನ್ನ ಅನಿಸಿಕೆ.
okay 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 Lohith sir okay ಲೋಹಿತ್ ಸರ್, ಏನು ಹೇಳ್ತೀರಿ ಸರ್ಕಾರದ ನಿರ್ಧಾರದ ಕ್ವಿಕ್ ರಿಯಾಕ್ಷನ್ ಆಮೇಲೆ ಮಾತಾಡೋಣ.
ಸರ್ಕಾರ ಈಗೇನು ಮೂರು ಸಾವಿರದ ಮುನ್ನೂರು ರೂಪಾಯಿ ಎಫ್ ಆರ್ ಪಿ ನಿಗ ಬೆಲೆ ನಿಗದಿ ಮಾಡಿದೆ. ಇದು ಸಂಪೂರ್ಣವಾಗಿ ರೈತ ಬಾಂಧವರಿಗೆ ಮಾಡಿದಂಥ ಅನ್ಯಾಯ ಅಂತಲೇ ನಾನು ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಆಲ್ರೆಡಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ನಿಗದಿ ಮಾಡಿದೆ. ಕನಿಷ್ಠ ರೈತರೇ ನಮಗೆ ಇನ್ನೂರು ರೂಪಾಯಿ ಕಡಿಮೆ ಆಗಿ ಮೂರು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟರು ಸಹ ನಾವು ಸ್ವೀಕರಿಸ್ತೀವಿ ಅಂತ ಸರ್ಕಾರಕ್ಕೆ ಒಂದು ಅವರು ಬೇಡಿಕೆ ಸಲ್ಲಿಸಿದ್ರು. ಕಳೆದ ಎಂಟು ದಿನದಿಂದ ಹೋರಾಟ ಮಾಡ್ತಾಯಿದ್ರು. ಮೂರು ಸಾವಿರದ ನಾನ್ನೂರು ರೂಪಾಯಿ ಕೊಡೋ ಅಂತ ಎಲ್ಲ ಅವಕಾಶಗಳಿತ್ತು. ಆದರೂ ಸಹ ಅದನ್ನು ಬರೀ ಕೇವಲ ನಾನ್ನೂರು ರೂಪಾಯಿ ನಾನ್ನೂರು ಕೋಟಿ ಮಾತ್ರ ಒಂದು ವರ್ಷಕ್ಕೆ ಅವರಿಗೆ ಹೊರೆ ಆಗ್ತಾ ಇದ್ದಿದ್ದು. ಆದರೆ ರೈತರಿಗೆ ಇನ್ನೂರು ರೂಪಾಯಿ ಕೊಡೋದ್ರಲ್ಲಿ ಯಾವುದೇ ರೀತಿ ಏನು ತೊಂದರೆ ಅಥವಾ ವ್ಯತ್ಯಾಸ ಸರ್ಕಾರಕ್ಕೆ ಆಗ್ತಿರ್ಲಿಲ್ಲ. ಇವರು ರೈತ ಪರ ಇಲ್ಲ, ರೈತರ ಬಗ್ಗೆ ಕಾಳಜಿ ಕಳಕಳಿ ಇಲ್ಲ. ಆ ದೃಷ್ಟಿಯಿಂದ ಮತ್ತೆ ಇಲ್ಲಿ ಬೇರೆ ಶುಗರ್ ಫ್ಯಾಕ್ಟ್ರಿ ಅವರ ಮಾಲೀಕರ ಲಾಬಿಗೋಸ್ಕರ ಬರೀ ಕೇವಲ ನೂರು ರೂಪಾಯಿ ಕೊಟ್ಟು ಇಡೀ ಕನ್ನಡ ನಾಡಿನ ಮಕ್ಕಳು ಮತ್ತೆ ರೈತ ರೈತಾಪಿ ವರ್ಗದವರಿಗೆ ಅನ್ಯಾಯ ಮಾಡಿದೆ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳ್ತೀನಿ.
ಅನ್ಯಾಯ ಮಾಡಿದ್ದಾರೆ. Okay ನಾಗೇಂದ್ರ ಸರ್, ಫಸ್ಟ್ ರಿಯಾಕ್ಷನ್ ಇವತ್ತಿನ ನಿರ್ಧಾರದ ಬಗ್ಗೆ.
ಇವತ್ತಿನ ಎಲ್ಲದಕ್ಕಿಂತ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ಇಪ್ಪತ್ತೊಂದು ಪರ್ಸೆಂಟು ಇವತ್ತು ಕಬ್ಬು ಬೆಳೆಗಾರ ಏನಿದ್ದಾರೆ ರಾಜ್ಯದ ನಾವು ಟೋಟಲಿ ತಗೊಳ್ಳೋದಾದರೆ ಸರಿಸುಮಾರು ಒಂಬತ್ತು ಪಾಯಿಂಟ್ ಎಂಟು ಏಳು ಲಕ್ಷ ಹೆಕ್ಟಾರ್ಗಳಲ್ಲಿ ಇದೊಂದು ಬೆಳೀತಾ ಇದ್ದೀವಿ ಕಬ್ಬನ್ನು. ಸರಿಸುಮಾರು ನಲವತ್ತೊಂದು ಲಕ್ಷ ಟನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕದಲ್ಲಿ ಸಕ್ಕರೆಯನ್ನು ನಾವು ಉತ್ಪಾದನೆ ಮಾಡಿರ್ತಕ್ಕಂಥ. ಯಾಕೆ ವಿಚಾರ ಹೇಳಿದೆ ಅಂತಂದರೆ, ಇಷ್ಟು ದೊಡ್ಡ ಗಾತ್ರದಲ್ಲಿರ್ತಕ್ಕಂಥ ಈ ಒಂದು ಉದ್ಯಮದಲ್ಲಿ ಹಗಲು ರಾತ್ರಿ ಹೋರಾಟಗಳು ನಡೀತಾ ಇದ್ರು ಕೂಡ ಯಾಕೆ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂತಕ್ಕಂಥದ್ದು ಒಂದು. ಇವ್ರು ಕುತ್ತಿಗೆಗೆ ಬರೋ ತನಕ ಇದನ್ನು ಇಟ್ಕೊಂಡು ಒಂಬತ್ತು ದಿನ ಹೋರಾಟ ಮಾಡಿ ಹಗಲು ರಾತ್ರಿ ಜನಗಳ ಕಲ್ಲು ತೂರಾಟ ಮಾಡಿ ಸಾರ್ವಜನಿಕ ತೊಂದರೆ ಕೊಟ್ಟು ರೈತರು ಹಗಲು ರಾತ್ರಿ ಊಟ ತಿಂಡಿ ಬಿಟ್ಟು ಮಾಡ್ಕೊಳ್ಳೋ ತನಕ ಯಾಕೆ ತಂದ್ಕೊಂಡ್ರು ಅಂತಕ್ಕಂಥದ್ದು ಎರಡನೇದು. ಆಗಲೇ ಸನ್ಮಾನ್ಯ ಮುಖ್ಯಮಂತ್ರಿ ಇದರಲ್ಲಿ ಒಂದು ಎರಡು ಮೂರು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನ ಒಂದೇ ಲೈನಲ್ಲಿ ಹೇಳ್ಬಿಡ್ತೀನಿ. ಇದರಲ್ಲಿ ರೈತರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಸುದ್ದಿಗೋಷ್ಠಿ ನೀವು ಸಂಪೂರ್ಣವಾಗಿ ಹೇಳಲಿಲ್ಲ. ಅವರು ಹೇಳ್ತಾ ಇರ್ತಕ್ಕಂಥದ್ದು ಇಳುವರಿ ಇವ ಹತ್ತು ಪಾಯಿಂಟ್ ಎರಡು ಐದು ಇರ್ತಕ್ಕಂಥ ಇಳುವರಿಗೆ ಮಾತ್ರ ಮೂರು ಸಾವಿರದ ನೂರು, ಹತ್ತು ಪಾ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿಗೆ ಮೂರು ಸಾವಿರದ ಇನ್ನೂರು, ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರು, ಐವತ್ತು ರೂಪಾಯಿ ಸರ್ಕಾರ ಸರ್ಕಾರ ಕೊಡುತ್ತೆ. ಐವತ್ತು ರೂಪಾಯಿನೂ ಮೊದಲು ಅವ್ರು ಹೇಳಿದರು ಸಬ್ಸಿಡಿ ನೂರು ರೂಪಾಯಿ ನಾವೇ ಕೊಡ್ತೀವಿ ಅಂತಕ್ಕಂಥ ಮುಖ್ಯಮಂತ್ರಿಗಳಿಗೆ ಕಾರ್ಖಾನೆ ಮಾಲೀಕರು ಐವತ್ತು ರೂಪಾಯಿ ಕೊಡ್ತಾರೆ, ಐವತ್ತು ರೂಪಾಯಿ ನಾವು ಸರ್ಕಾರ ಕೊಡುತ್ತೆ, ಆ ನೂರು ರೂಪಾಯಿನ ಆರು ತಿಂಗಳ ನಂತರ ಕೊಡ್ತಾರೆ ಅಂತ ಹೇಳ್ತಕ್ಕಂಥದ್ದು. ಹಳೆ ಬಾಕಿಗಳು ಸಾವಿರಾರು ಕೋಟಿ ಕೂಡ ಹಾಗೇ ಇದೆ.
ಹ್ಮ್ ಹ್ಮ್
ಇವತ್ತು ಕರ್ನಾಟಕದಲ್ಲಿ ಬೆಳಗಾವಿ ಭಾಗದಲ್ಲಿರ್ತಕ್ಕಂಥ ಮಹಾರಾಷ್ಟ್ರಕ್ಕೆ ಯಾಕೆ ಹೋಗ್ತಾ ಇದ್ದಾರೆ, ಮಂಡ್ಯ ಭಾಗದಲ್ಲಿರ್ತಕ್ಕಂಥವ್ರು ತಮಿಳ್ನಾಡಿಗೆ ಯಾಕೆ ಹೋಗ್ತಾ ಇದ್ದಾರೆ ಮಾರೋದಕ್ಕೆ, ಬೆಂಬಲ ಬೆಲೆ ಯಾಕೆ ಸಿಗ್ತಾ ಇಲ್ಲ?
ಓಕೆ ಓಕೆ ಒಂದು ಸಣ್ಣ ಬ್ರೇಕ್ ತಗೊಂಡು ಮಾತಾಡ್ತೀನಿ ನಾಗೇಂದ್ರ ಸರ್.
ಇಲ್ಲ, ಒಂದೇ ಒಂದು ಒಂದು ಪಾಯಿಂಟ್ ಇದೆ.
ಅಲ್ಲ, ಮುಗಿಸಿ ನಿಮ್ಮ ಹತ್ರ ನಿಮಗೆ ಕೊಡ್ತೀನಿ ಅವಕಾಶ.
ಖಂಡಿತ ಪ್ಲೀಸ್.
ಎಸ್ ವೀಕ್ಷಕರೇ, ಇವತ್ತಿನ ರಾಜ್ಯ ಸರ್ಕಾರದ ನಿರ್ಧಾರ.